ಒಂದು ಸರ್ಕಾರವಾಗಲಿ ಜನಪ್ರತಿನಿಧಿಗಳಾಗಲಿ ಒಂದು ವಿಷಯದ ಬಗ್ಗೆ ನಿರಾಸಕ್ತಿಯನ್ನು ವಹಿಸಿದ್ರೆ, ನಿರ್ಲಕ್ಷ್ಯ ವಹಿಸಿದ್ರೆ ಯಾವ ರೀತಿಯಾಗಿ ಒಂದು ಅವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅನ್ನೋದಕ್ಕೆ ಈ ಸ್ಟೋರಿ ಸಂಪೂರ್ಣವಾಗಿ ಉದಾಹರಣೆಯಾಗಿ ನಿಲ್ಲುತ್ತೆ. ನಾನೀಗ vijayapura ದ ಹೈಟೆಕ್ ಟ್ರಾಮಾ ಸೆಂಟರ್ ಎದುರಿಗೆ ಎದುರುಗಡೆ ಇದ್ದೀನಿ. ಇದು ನಿರ್ಮಾಣವಾಗಿ ಎರಡು ವರ್ಷ ಕಳೀತಾ ಬಂತು, ಮತ್ತೊಂದು ಕಡೆ ಉದ್ಘಾಟನೆಯಾಗಿ ಒಂದು ವರ್ಷ ಕಳೆದು ಹೋಗಿದೆ. ಆದರೆ ಈವರೆಗೂ ಸಹ ಇದು ಕಾರ್ಯನಿರ್ವಹಿಸ್ತಾ ಇಲ್ಲ. ಅಂದರೆ ಸಾಕಷ್ಟು ಮೂವತ್ತೈದು ಕೋಟಿಗೂ ಅಧಿಕ ಖರ್ಚು ಮಾಡಿ ಅಂತಂದ್ರೆ ಈ ಟ್ರಾಮಾ ಸೆಂಟರ್ ಏನಂತಂದ್ರೆ ರೆಡಿಯಾಗಿರುವಂಥದ್ದು. ಆದರೆ ಇಲ್ಲಿ ಏನಂತಂದ್ರೆ ಈವರೆಗೆ ಇದು ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವಂಥದ್ದು ಕಳವಳಕಾರಿಯಾದಂಥ ವಿಚಾರ. ಈ ಟ್ರಾಮಾ ಸೆಂಟ್ರಲ್ಲಿ ಆಕ್ಸಿಡೆಂಟ್ ಆದಂಥ ಕೇಸ್ಗಳು, ಮತ್ತೊಂದು ಕಡೆಗೆ ಹೊಡೆದಾಟ ಬಡದಾಟದ ಕೇಸ್ಗಳು, ಅಂದರೆ ಇನ್ನೇನು ಪ್ರಾಣಕ್ಕೆ ಬಹಳಷ್ಟು ಘಾತ ಅನ್ನುವಂಥ ಕೇಸಸ್ಗಳು ಇಲ್ಲಿ ಬರ್ತವೆ ಅಂತ, ಅಂದರೆ ಹೋಗ್ತಕ್ಕಂಥ ಜೀವಗಳನ್ನು ಕೂಡ ಇಲ್ಲಿ ಬದುಕಿಸಬಹುದು. ಆ ರೀತಿಯಾದಂಥ ಒಂದು ಟ್ರಾಮಾ ಸೆಂಟರ್ ಇದು. ಆ ರೀತಿಯ ಚಿಕಿತ್ಸೆ ಇರುತ್ತೆ ಆಕ್ಸಿಡೆಂಟ್ ಆದವರಿಗೆ. ಆದರೆ ಎಲ್ಲ ಹೈಟೆಕ್ ಆದಂಥ ವ್ಯವಸ್ಥೆಗಳಿರ್ತವೆ. ಸ್ಕ್ಯಾನಿಂಗ್ ಆಗಿರ್ಬೋದು, ಮತ್ತೊಂದು ಕಡೆ ತುರ್ತ ತುರ್ತಾಗಿ ಮಾಡಬೇಕಂತ ಆಪರೇಷನ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಟ್ರಾಮಾ ಸೆಂಟ್ರಲ್ಲಿ ಆಗೋದ್ರಿಂದ ಈಗ ಆಕ್ಸಿಡೆಂಟ್ ಕೇಸ್ಗಳಲ್ಲಿ ಇನ್ನೇನು ಜೀವ ಹೋಗುತ್ತೆ ಅನ್ನುವಂಥ ಏನಂದ್ರೆ ರೋಗಿಗಳನ್ನು ಸಹ, ಅಂದರೆ ಅಪಘಾತಕ್ಕೊಳಗಾದವರು ಸಹ ಇಲ್ಲಿ ಬದುಕಿಸಬಹುದು ಅಂತ ಒಂದು ಟ್ರಾಮಾ ಸೆಂಟರ್. ಆದರೆ ಕಳೆದ ಎರಡು ವರ್ಷಗಳಿಂದ ಇದು ಹೀಗೆ ಉಳಿದಿರುವಂಥದ್ದು. ನಾವು ಕೂಡ ಇಲ್ಲಿ ನೋಡ್ತಾ ಇದ್ದೀವಿ. ಕಳೆದ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತಾರರಂದು ಇದೇನಂತಾರೆ ಉದ್ಘಾಟನೆ ಆಗಿದೆ. ಈಗಾಗಲೇ ಸ್ವತಃ ಆಗಿನ ಆರೋಗ್ಯ ಸಚಿವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಆದರೆ ಈವರೆಗೆ ಏನಂತಂದರೆ ಇದು ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನುವಂಥದ್ದು. ಪ್ರಮುಖವಾಗಿ ಇದು ಯಾರಿಗೆ ಬರುತ್ತೆ, ಯಾವ ಇಲಾಖೆಗೆ ಸೇರುತ್ತೆ ಅನ್ನೋದಾದರೆ ಇದು ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಬರುತ್ತೆ. ಆ ಸಚಿವರು ಮನಸ್ಸು ಮಾಡಿದರೆ ಇದು ಉದ್ಘಾ ಅಂದರೆ ಇದು ಕಾರ್ಯನಿರ್ವಹಣೆ ಶುರು ಮಾಡುತ್ತೆ. ಆದರೆ ಇಲ್ಲಿ ನಾವು ನೋಡ್ತಾ ಇದೀವಿ ಸಾಕಷ್ಟು ನಿರ್ಲಕ್ಷ್ಯ. ಅಂದರೆ ಬಿಲ್ಡಿಂಗ್ ರೆಡಿಯಾಗಿ ಎರಡು ವರ್ಷ ಆಯಿತು, ಉದ್ಘಾಟನೆಗೆ ಒಂದು ವರ್ಷ ಆಯಿತು, ಮತ್ತೊಂದು ಕಡೆಗೆ ಬಿ ಜೆ ಪಿ ಸರ್ಕಾರವಿದ್ದ ಸಮಯದಲ್ಲಿನೇ ಇದು ಉದ್ಘಾಟನೆ ಆಗಿದೆ. ಆದರೆ ಈವರೆಗೆ ಕಾರ್ಯನಿರ್ವಹಿಸಿದಲ್ಲಿ ಒಳಗಡೆ ಕೂಡ ಒಂದಿಷ್ಟು ನೋಡ್ಬೋದು. ಇಲ್ಲಿ ಬೇಕಾಗಿರುವುದು ಏನಂತ ಹೇಳಿದ್ರೆ ಒಂದಿಷ್ಟು ಇಲ್ಲಿ ಬೇಕಾಗಿರುವಂಥದ್ದು ಸಿಬ್ಬಂದಿಗಳು, ಆ ಸಿಬ್ಬಂದಿಗಳ ನೇಮಕ ಆಗಬೇಕಾಗತ್ತೆ. ಮತ್ತೊಂದಿಷ್ಟು ವೈದ್ಯಕೀಯ ಉಪಕರಣಗಳು, ಆ ವೈದ್ಯಕೀಯ ಉಪಕರಣಗಳು ಬೇಕು. ಇಡೀ ಬಿಲ್ಡಿಂಗ್ ಈಗಾಗಲೇ ರೆಡಿಯಾಗಿರುವಂಥದ್ದು. ಒಂದು ನೂರು ಬೆಡ್ಗಳ ಆಸ್ಪತ್ರೆ ಇದು. ಅಂದರೆ vijayapura ದಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳಾಗ್ತಾ ಇರ್ತವೆ, ಆಕ್ಸಿಡೆಂಟ್ ಕೇಸ್ಗಳು ಜಿಲ್ಲಾಸ್ಪತ್ರೆಗೆ ಬರ್ತವೆ. ಅಲ್ಲಿ ಸೂಕ್ತವಾದ ಚಿಕಿತ್ಸೆ ಸಿಗೋದಿಲ್ಲ, ಆಪರೇಷನ್ನ ವ್ಯವಸ್ಥೆ ತುರ್ತಾಗಿ ಸಿಗೋದಿಲ್ಲ. ಹೀಗಾಗಿ ಸಾಕಷ್ಟು ಜೀವಗಳು ಬಲಿಯಾಗ್ತಾ ಇರ್ತವೆ. ಅಂಥ ಜೀವಗಳನ್ನು ಈ ಒಂದು ಈ ಸೆಂಟರ್ ಏನಾದರೂ ಓಪನ್ ಆದರೆ, ಅಂದರೆ ಇದು ಕಾರ್ಯನಿರ್ವಹಿಸ ಆರಂಭವಾದರೆ ಅಂಥ ಜೀವಗಳನ್ನ ಬ ಬದುಕಿಸ್ಬೋದು ಆ ರೀತಿ ಅಂಥದ್ದು. ಆದರೆ ಇಲ್ಲಿ ಏನಾದರೆ ಸಂಪೂರ್ಣ ನಿರ್ಲಕ್ಷ್ಯ ಇಲ್ಲಿ ಕಂಡು ಬರ್ತಾ ಇದೆ. ಇದು ಈ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಮುಖಂಡರಾಗಿರ್ತಕ್ಕಂಥ, ಹೋರಾಟಗಾರರು ಆಗಿರ್ತಕ್ಕಂಥ ಪಂಚಪ್ಪ ಕಲಬುರಗಿ ಅವರು ಇದ್ದಾರೆ. ಅವ್ರನ್ನೇ ಮಾತನಾಡಿಸ್ತೀನಿ. ಅವ್ರೇನು ಹೇಳ್ತಾರೆ ಸರ್, ಈ ರೀತಿಯಾದಂಥ ಅವ್ಯವಸ್ಥೆ ಏನಂತೀರಿ?
ಸರ್ಕಾರದ ಒಂದು ದಿವ್ಯ ನಿರ್ಲಕ್ಷ್ಯ ಇದು ಭಾಳ ಎತ್ತಿ ತೋರಿಸ್ತದೆ. ಇವತ್ತು ಸರ್ಕಾರದ ಬೊಕ್ಕಸದಿಂದ ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಈಗಾಗಲೇ ಬಿಲ್ಡಿಂಗ್ ಕಂಪ್ಲೀಟ್ ರೆಡಿಯಾಗಿ ಸಾಕಷ್ಟು ಉಪಕರಣಗಳನ್ನು ಸಹಿತ, ವೈದ್ಯಕೀಯ ಉಪಕರಣಗಳನ್ನು ಸಹಿತ ಇಲ್ಲಿ ಸಂಗ್ರಹಿಸಲಾಗಿದೆ. ಸರ್ಕಾರ ಈ ಹಂತದಲ್ಲಿ ಇದು ತಕ್ಷಣ ಸಾರ್ವಜನಿಕ ಸೇವೆಗೆ ಬಳಕೆ ಆಗೋ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಯಾಕೆಂದರೆ ಉದ್ಘಾಟನೆ ಆಗಿನೇ ಈಗ ಒಂದು ಒಂದೂವರೆ ವರ್ಷ ಆಯಿತು. ಇದು ಸರ್ಕಾರದ ಒಂದು ದಿವ್ಯ ನಿರ್ಲಕ್ಷ್ಯ ತೋರಿಸ್ಕೊಳ್ಳು. ಅದನ್ನು ಇದನ್ನು ಸಾರ್ವಜನಿಕ ಉಪಯೋಗಕ್ಕಾಗಿ ತಕ್ಷಣವೇ ಈ ವೈದ್ಯಕೀಯ ಇಲಾಖೆ ಸಚಿವರು ವೈದ್ಯಕೀಯ ಸಚಿವರು ಏನು ಶರಣ್ ಪ್ರಕಾಶ್ ಪಾಟೀಲ್ರಿದ್ದಾರೆ, ಈ ಕಡೆ ತಕ್ಷಣವೇ ಲಕ್ಷ್ಯ ವಹಿಸಿ ಇದನ್ನು ಸಾರ್ವಜನಿಕ ಬಳಕೆಗೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮ ತಗೋಬೇಕಂತ ನಾನು vijayapura ಜಿಲ್ಲೆಯ ಜನತೆ ಪರವಾಗಿ ಆಗ್ರಹ ಮಾಡ್ತೇನೆ.
ತಾವು ತಾವೊಬ್ಬ ಹಿರಿಯ ಹೋರಾಟಗಾರರಾಗಿ ಯಾವ ರೀತಿ ಗಮನ ಅವರ ಗಮನ ಸೆಳೀತಕ್ಕಂಥ ಕೆಲಸ ಮಾಡ್ತೀರಿ ಸರ್ ಈ ವಿಚಾರವಾಗಿ?
ಈ ಇದನ್ನು ತಕ್ ಒಂದು ವೇಳೆ ಇವತ್ತು ಮಾಧ್ಯಮದವ್ರು ಮಾಡ್ತಕ್ಕಂಥ ಒಂದು ಪ್ರಯತ್ನ, ಅವ್ರದ್ದು ಸಾರ್ವಜನಿಕ ಕಳಕಳಿ, ಆ ಕಳಕಳಿಯಿಂದ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ಈ ಮಾಧ್ಯಮದವರ ಪ್ರಯತ್ನದ ಮೇರೆಗೆ ಸರ್ಕಾರ ತಕ್ಷಣ ಕ್ರಮ ತಗೊಂಡ್ರೆ ಒಳ್ಳೆಯದು. ಇಲ್ಲಾದರೆ ನಾವು ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಜನಪ್ರತಿನಿಧಿಗಳನ್ನು ತೆಗೆದುಕೊಂಡೇ ಇದನ್ನು ಅನುಷ್ಠಾನಕ್ಕೆ ಮುಂದಿನ ಕ್ರಮದ ಸಲುವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ.
ಎಸ್, ನಾವು ಕೂಡ ಕೇಳ್ತಾ ಇದೀವಿ. ಮುಂದೆ ಏನಂತಂದ್ರೆ ಇದು ಉದ್ಘಾಟನೆ ಉದ್ಘಾಟನೆ ಅಂತೂ ಆಗಿದೆ, ಆದರೆ ಇದು ಕಾರ್ಯನಿರ್ವಹಿಸದೇ ಹೋದರೆ, ಇದನ್ನ ಹೀಗೆ ಬಿಟ್ಟಿದ್ದೇ ಆದಲ್ಲಿ ನಾವು ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಒಂದು ಮಾತನ್ನ ಇಲ್ಲಿಯ ಮುಖಂಡರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಈ ರೀತಿಯ ಮೂವತ್ತೈದು ಕೋಟಿವರೆಗೂ ಖರ್ಚಾಗಿದೆ ಆಲ್ರೆಡಿ ಈಗ. ಅಂದ್ರೆ ಈ ಬಿಲ್ಡಿಂಗ್ ಅನ್ನ ಹೀಗೆ ಬಿಡ್ತಾ ಹೋದ್ರೆ ಇದೊಂದು ಬೂತ್ ಬಂಗ್ಲೆ ಆಗುತ್ತೆ, ಮತ್ತೊಂದು ಬೂತ್ ಬಂಗ್ಲೆಯಾಗಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಈ ಅಂದ್ರೆ ಇದಕ್ಕೆ ಸಾಕ ಇದಕ್ಕೇನೇ ಬೇಕು ಆ ವ್ಯವಸ್ಥೆಗಳನ್ನ ಕೊಟ್ಟು ಆದಷ್ಟು ಬೇಗನೆ ಇದು ಕಾರ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ಶುರು ಮಾಡಿದರೆ ಒಂದಿಷ್ಟು ಜೀವಗಳು ಬದುಕೊಳ್ತವೆ, ಒಂದಿಷ್ಟು ಜನರಿಗೆ ಅನುಕೂಲವಾಗುತ್ತೆ. ಈಗಾಗಲೇ ಜಿಲ್ಲಾ ಜಿಲ್ಲಾಸ್ಪತ್ರೆ ಮೇಲೆ ಸಾಕಷ್ಟು ಹೊರೆ ಬೀಳ್ತಾ ಇದೆ, ಸಾಕಷ್ಟು ರೋಗಿಗಳಿಂದಾಗಿ ಒಂದಿಷ್ಟು ಆಕ್ಸಿಡೆಂಟ್ ಕೇಸ್ಗಳು, ಹೊಡೆದಾಟ ಬಡದಾಟದ ಕೇಸ್ಗಳು ಮತ್ತು ಈಗ ಗಾಯವಾದಂಥ ಕೇಸ್ಗಳು, ಆ ಕೇಸ್ಗಳೆಲ್ಲವೂ ಕೂಡ ಈ ಕಡೆಗೆ ಬಂದ್ಬಿಟ್ರೆ ಅವರ ಜೀವ ಉಳಿಯುತ್ತೆ ಒಂದು ಕಡೆಗೆ, ಮತ್ತೊಂದು ಕಡೆಗೆ ಜಿಲ್ಲಾಸ್ಪತ್ರೆಯ ಮೇಲೆ ಇರ್ತಕ್ಕಂಥ ಹೊರೆ ಸಹ ಕಡಿಮೆ ಆಗುತ್ತೆ. vijayapura ದ ಕಿರಣ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.